ಈ ಅಪರಿಚಿತ ವ್ಯಕ್ತಿ 2.5 ಪುಟ ಇದೆ, ಅದು ಅದರದ್ದು ಹೈಲೈಟ್ಸ್ ಮಾಡಿದ್ದೀವಿ, ಯಾವುದೇ ಪಾಯಿಂಟ್ ಮಿಸ್ ಆಗದಂಗೆ ನೋಡ್ಕೊಂಡಿದ್ದೀವಿ. 1995ರಿಂದ 1995ರಿಂದ 2014ರ ತನಕ ಧರ್ಮಸ್ಥಳದಲ್ಲಿ ನಾನು ಕಾರ್ಮಿಕನಾಗಿದ್ದೆ. ಅಪ್ರಾಪ್ತ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಹತ್ಯೆಗಳು ನಡೆದಿದ್ವು. ಮಹಿಳೆಯರ ಮೇಲೆ ಲೈಂಗಿಕ ಆಕ್ರಮಣ, ಹಿಂಸೆ ನಡೆದಿದ್ವು. ಪೊಲೀಸರಿಗೆ ತಿಳಿಸಿದರೆ ಕತ್ತರಿಸಿ ಹಾಕ್ತೇನೆ ಅಂತ ಪ್ರಭಾವಿಗಳ ಬೆದರಿಕೆ ಹಾಕಿ ಕೆಲಸದ ಅವಧಿಯಲ್ಲಿ ಧರ್ಮಸ್ಥಳದ ಹಲವೆಡೆ ಹೆಣಗಳನ್ನು ಹೂತಾಕಿದ್ದೇನೆ. ನನಗೆ ನಿರ್ದೇಶನ ಮಾಡಿದಂತೆ ಕೆಲ ಶವಗಳನ್ನು ಸುಟ್ಟು ಹಾಕಿದ್ದೇನೆ. 2014ರ ಡಿಸೆಂಬರ್ನಲ್ಲಿ ನಾನು ಧರ್ಮಸ್ಥಳದಿಂದ ಓಡಿ ಹೋದೆ. ನನ್ನ ಕುಟುಂಬದೊಂದಿಗೆ ನೆರೆ ರಾಜ್ಯದಲ್ಲಿ ತಲೆಮರೆಸಿಕೊಂಡಿದ್ದೇನೆ. ಪಾಪ ಪ್ರಜ್ಞೆಯ ಹೊರೆಯಲ್ಲೇ ನಾನು ಇನ್ನೂ ಬದುಕುತ್ತಿದ್ದೇನೆ. ನನ್ನ ಆತ್ಮಸಾಕ್ಷಿಯು ಮೌನ ಮುಂದುವರಿಸಲು ಒಪ್ಪಿಗೆ ನೀಡುತ್ತಿಲ್ಲ. ಅತ್ಯಾಚಾರ, ಕೊಲೆಗೆ ಕಾರಣರಾದವರು ಯಾರೆಂದು ಗೊತ್ತಾಗಬೇಕು. ಧರ್ಮಸ್ಥಳದಲ್ಲಿ ಹೂಳಿದ್ದ ಮೃತದೇಹದ ಕಳೆಬರಹ ಹೊರತೆಗೆದಿದ್ದೇನೆ. ಧರ್ಮಸ್ಥಳದಲ್ಲಿ ರಹಸ್ಯವಾಗಿ ಹೂತಿಟ್ಟ ಶವಗಳ ಸ್ಥಳ ತೋರಿಸಲು ನಾನು ಸಿದ್ಧ. ನಾನು ಹೂತಿಟ್ಟ ಶವಗಳನ್ನು ಪೊಲೀಸ್ ಸಮ್ಮುಖದಲ್ಲಿ ಹೊರತೆಗೆಯಲು ಸಿದ್ಧ. ಈ ದೂರಿನ ಆರೋಪಿತರು ಧರ್ಮಸ್ಥಳದ ದೇವಸ್ಥಾನಕ್ಕೆ ಸಂಬಂಧಿಸಿದವರು. ಮೃತದೇಹಗಳನ್ನು ಹೂಳಲು ನಿರ್ದೇಶನ ನೀಡಿ ಬೆದರಿಕೆ ಹಾಕಿದವರು ಇವರೇ. ಆರೋಪಿತ ವ್ಯಕ್ತಿಗಳ ಹೆಸರನ್ನು ದೂರಿನಲ್ಲಿ ಬಹಿರಂಗಪಡಿಸಲು ಸಾಧ್ಯವಿಲ್ಲ. ನಾನು ಹೇಳುವ ಕೆಲವು ವ್ಯಕ್ತಿಗಳು ಅತ್ಯಂತ ಪ್ರಭಾವಶಾಲಿಗಳಾಗಿದ್ದಾರೆ. ನನಗೆ ನನ್ನ ಕುಟುಂಬಕ್ಕೆ ರಕ್ಷಣೆ ನೀಡಿದರೆ ಆರೋಪಿತರ ಹೆಸರು ಬಹಿರಂಗಪಡಿಸ್ತೇನೆ. ನಾನು ಹೇಳುವ ಸತ್ಯ ದೃಢಪಡಿಸಲು ಪಾಲಿಗ್ರಾಫ್ ಪರೀಕ್ಷೆಗೂ ಸಿದ್ಧನಿದ್ದೇನೆ. ನಾನು ಹೂತಿಟ್ಟ ಶವಗಳನ್ನು ಕಾನೂನಿನಂತೆ ಹೊರತೆಗೆಯಲು ಅವಕಾಶ ಕೊಡಿ ಅಂತ. ಇದು ಈತನ ಪತ್ರದ ಸಾರಾಂಶ. ಏನೇನು ಆಯಿತು ಅನ್ನೋದನ್ನು ಕ್ಲಿಯರ್ ಆಗಿ ಹೇಳಿದ್ದೀನಿ. ಈಗ ವಿಷಯಕ್ಕೆ ಬನ್ನಿ. ಪೊಲೀಸರ ನಡೆ, ಅದನ್ನು ಪ್ರಶ್ನೆ ಮಾಡಿದ್ರು ವಕೀಲರು. ಒಬ್ಬ ವ್ಯಕ್ತಿ ನಾನು ಹೆಣಗಳನ್ನು ಹೂತು ಹಾಕಿದ್ದೀನಿ ಅಂತ ಬಂದಾಗ ನೇರವಾಗಿ ಆತನ ಕರ್ಕೊಂಡೋಗಿ ಎಲ್ಲಿ ತೋರಿಸು ಅಂತ ಹೇಳಿ ಪಂಚರ ಸಮ್ಮುಖದಲ್ಲಿ ಇವತ್ತಿನ ಕಾಲದಲ್ಲಿ ಕ್ಯಾಮರಾದ ಎದುರುಗಡೆ ಹೂಳಿ ಎತ್ತಿಸ್ಬೇಕಪ್ಪ ಅದನ್ನ. ಒಳಗಡೆ ಅಸ್ಥಿ ಪಂಜರ ಇದೆಯೋ ಇಲ್ವೋ ಕ್ಲಿಯರ್ ಆಗತ್ತೆ. ಅದನ್ನು ಬಿಟ್ಟು ಈತನ ಬ್ರೇನ್ ಮ್ಯಾಪಿಂಗ್ ಮಾಡಬೇಕು ಅಂತ ಯಾಕೆ ನೀವು ಹೋದ್ರಿ? ಮ್ಯಾಜಿಸ್ಟ್ರೇಟ್ ಹತ್ರ ಯಾಕೆ ಅದನ್ನು ಅರ್ಜಿ ಹಾಕ್ಕೊಂಡ್ರಿ? ನಂಬರ್ 1. ನಂಬರ್ 2, ದಕ್ಷಿಣ ಕನ್ನಡದ SP ಅವರು ಬಿಡುಗಡೆ ಮಾಡಿರುವ ಒಂದು ಹೇಳಿಕೆಯಲ್ಲಿ ಹೂತಿದ್ದನ್ನು ತೆಗೆದ ತಕ್ಷಣ ಇವರು ನಾಪತ್ತೆ ಆಗ್ತಾರೆ ಅಂತ ಗುಪ್ತಚರ ಮೂಲಗಳಿಂದ ನಮಗೆ ಮಾಹಿತಿ ಬಂದಿದೆ ಅನ್ನೋ ವಿಷಯ ಇದೆ. ಆ ಸ್ಟೇಟ್ಮೆಂಟಿನ ಅವಶ್ಯಕತೆ ಏನಿತ್ತು ಅಂತ ವಕೀಲರು ಕೇಳ್ತಾ ಇದ್ದಾರೆ. ಇಷ್ಟಾಗಿದೆ. ಈಗ ಒಂದಷ್ಟು ಉದಾಹರಣೆಗಳನ್ನು ಕೊಟ್ಟರವರು. ಯಾವುದಾದ್ರೂ ವ್ಯಕ್ತಿ ಕಳ್ಳತನ ಮಾಡಿರುವ ಒಂದು ಚೈನು ನನ್ನ ಜೇಬಿನಲ್ಲಿದೆ ಅಂತ ಬಂದರೆ ಪೊಲೀಸರು ಏನು ಮಾಡಬೇಕು? ಅದನ್ನು ಮಾಡ್ತಿಲ್ಲ ಇದರಲ್ಲಿ ಅಂತ. ಯಾರು ಒಪ್ಕೋತಾರೋ ಬಿಡ್ತಾರೋ. ಧರ್ಮಸ್ಥಳ ಅಂದರೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅಂತ ಬರುತ್ತೆ. ದೊಡ್ಡ ಜನಸಮೂಹದ ಧಾರ್ಮಿಕ ನಂಬಿಕೆ ಒಂದಿದೆ.
ಆ ಧಾರ್ಮಿಕ ನಂಬಿಕೆ ಏನಾಗುತ್ತೆ ಅಂತ ಯಾರು ತಲೆ ಕೆಡಿಸ್ಕೋಬೇಕು? ಧಾರ್ಮಿಕ ನಂಬಿಕೆ ಇಟ್ಕೊಂಡವ್ರು ತಲೆ ಕೆಡಿಸ್ಕೋತಾರಷ್ಟೇ. ಈಗ SIT ರಚನೆ ಮಾಡಿ ಹಂಗೆ ತನಿಖೆ ಮಾಡಿಸಿ ಹಿಂಗೆ ತನಿಖೆ ಮಾಡಿಸಿ ಅಂತ ಹೇಳ್ತಿ ಮುಖ್ಯಮಂತ್ರಿಗಳಿಗೆ ಭೇಟಿ ಕೊಟ್ಟು ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಪತ್ರಿಕಾಗೋಷ್ಠಿ ಮಾಡಿದವರಿಗೆ ಧಾರ್ಮಿಕ ನಂಬಿಕೆಗಳಿದಾವ? ಅದನ್ನು ನಾನು ನಿಮಗೆ ಬಿಡ್ತೀನಿ. ಧಾರ್ಮಿಕ ನಂಬಿಕೆ ಒಂದು. ಇನ್ನೊಂದು ಇದರಲ್ಲಿ ಇದು ಏನೇ ಮಾಡಿದ್ರು ಪ್ರಭಾವಿ ವ್ಯಕ್ತಿ ಒತ್ತಡ ಹಾಕಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು. ಧರ್ಮಸ್ಥಳ ಅಂದರೆ ಧರ್ಮಾಧಿಕಾರಿಗಳ ಹೆಸರು ಬರುತ್ತೆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ನಿರ್ವಹಿಸ್ತಾ ಇರುವ ದೇವಸ್ಥಾನ. ಆ ಹೆಸರನ್ನು ಹೇಳ್ತಾರಾ? ಇಲ್ಲ, ಹೇಳೋದಿಲ್ಲ. ಧರ್ಮಸ್ಥಳದಿಂದ ಹೆಗ್ಗಡೆ ಅವರ ಕುಟುಂಬದಿಂದ ಒಂದು ಸ್ಪಷ್ಟೀಕರಣ ಯಾಕೆ ಬಂದಿಲ್ಲ ಅಂತ ಕೆಲವರು ಪ್ರಶ್ನೆ ಕೇಳಿದ್ರು. ಬರ್ಬೋದಾಗಿತ್ತಲ್ಲ ಸ್ಪಷ್ಟೀಕರಣ, ನಮ್ಮ ಹೆಸರೇ ಹೇಳಿಲ್ಲ ರೀ, ಏನಂತ ಸ್ಪಷ್ಟೀಕರಣ ಕೊಡೋಣ ಅಂತ ಕೇಳ್ತಾರೆ ಅವರು. ಎಲ್ಲರೂ ನನ್ನ ಮೇಲೆ ವೀರೇಂದ್ರ ಹೆಗ್ಗಡೆ ಅವರು ಅಥವಾ ಅವರ ತಮ್ಮಂದರು ಯಾರೋ ಒಂದು ಒತ್ತಡ ಹಾಕಿ ಶವವನ್ನು ಹೂಳಿಸಿದ್ರು ಅಂತ ಏನಾದರೂ ಬಂದರೆ ನಾವು ಸ್ಪಷ್ಟೀಕರಣನೂ ಕೊಡ್ತೀವಿ, SIT ತನಿಖೆ ಮಾಡಿ ಅಂತಲೂ ಹೇಳ್ತೀವಿ. ಹೆಸರು ಬರಲಿ, ಬಂದಿಲ್ಲ ನಮ್ಮ ಹೆಸರು. ಹೆಸರು ಹಾಕದೆ ಬೇಗಾನೆ ಶಾದಿಮೆ ಅಬ್ದುಲ್ಲಾ ದಿವಾನ ಅಂತ ಹೆಂಗೆ ಬರೋದು ಅಂತ ಇದೆರಡು ಚರ್ಚೆಗಳು. ಈಗೇನ ಅಂದರೆ ಧರ್ಮಸ್ಥಳ ಒಂದು ಧಾರ್ಮಿಕ ಕೇಂದ್ರ, ಅಲ್ಲಿ ಮೃತಪಟ್ಟರೆ ಸ್ವರ್ಗ ಅಂತ ನಂಬಿಕೆ. ಅದು ಯಾರು ಹೋದರೋ ಯಾರು ಬಿಟ್ಟರು ಯಾವನಿಗೆ ಗೊತ್ತು. ಕಾಶಿಯಲ್ಲಿ ಮೃತಪಟ್ಟರೆ ನೇರವಾದ ಸ್ವರ್ಗ ಅನ್ನೋ ನಂಬಿಕೆ ಇದೆಯಲ್ಲ, ಹಾಗೆ ಧರ್ಮಸ್ಥಳದಲ್ಲಿ ಅಂತ ಒಂದು ವರ್ಷನ ಹೇಳ್ತಾ ಇದ್ದೀನಿ ನಾನು. ಆ ರೀತಿಯಾಗಿ ಅನೇಕರು ಆತ್ಮಹತ್ಯೆ ಮಾಡಿಕೊಂಡ್ರು. ಯಾವ ಕಾಲದಲ್ಲಿ ಅಂದರೆ, ಯಾವಾಗ ಈಗ ಯಾವುದಾದ್ರೂ ಒಂದು ಬಾಡಿ ಸಿಕ್ಕಿದೆ ಅಂದರೆ ಫೋಟೋ ತೆಗೆದು ವಾಟ್ಸಾಪಿಗೆ ಬಿಟ್ಟರೆ ನೋಡ್ತಾ ಇದ್ದಂತೆ ರಾಜ್ಯದ ತುಂಬ ಹರಡಬಹುದು. ಅಂಥ ಏನೂ ವ್ಯವಸ್ಥೆಗಳಿಲ್ಲದ ಕಾಲದಲ್ಲಿ ಆ ರೀತಿಯಾಗಿ ಆತ್ಮಹತ್ಯೆ ಮಾಡಿಕೊಂಡವರ ಶವಗಳನ್ನು ಹೂಳಲಾಗಿದೆ. ಈತ ಸ್ಯಾನಿಟೈಸೇಷನ್ ವರ್ಕರ್ ಆಗಿದ್ದ ಸಂದರ್ಭದಲ್ಲಿ ಈಗ ಅಪರಿಚಿತ ಶವಗಳನ್ನು ಹೂಳೋದಕ್ಕೆ ಕೆಲಸಕ್ಕೆ ಅಂತ ಕರೀತಾರೆ. ಆ ರೀತಿಯಲ್ಲಿ ಈತನ ಸಹಾಯವನ್ನು ಪೊಲೀಸರು ತೆಗೆದುಕೊಂಡ್ರು. ಆ ಶವಗಳೆಲ್ಲವನ್ನು ಪೊಲೀಸರು ಬಂದು ಪಂಚನಾಮೆ ನಡೆಸಿ ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ, ದಾಖಲೆಗಳನ್ನು ಕ್ರಿಯೇಟ್ ಮಾಡಿ ಅಧಿಕೃತವಾಗಿಯೇ ಹೂಳಲಾಗಿದೆ. ಅವುಗಳನ್ನು ಈತ ತೆಗೆದು ತೋರಿಸ್ತಾನೀಗ ಅಂತ. ತನಿಖೆ ಆಗಬೇಕು, ಎರಡನೇ ಮಾತಿಲ್ಲ. ಇನ್ನೊಂದು ಪ್ರಶ್ನೆ ಬಂತು. ಆ ರೀತಿಯಾಗಿ ಅಧಿಕೃತವಾಗಿ ಪೊಲೀಸ್ ದಾಖಲೆಗಳ ಸಮೇತ ಪಂಚಾಯತಿ ದಾಖಲೆಗಳ ಸಮೇತ ಹೂಳುವುದಾಗಿದ್ದರೆ ಸ್ಮಶಾನದಲ್ಲಿ ಹೂಳಿರ್ತಾರೆ. ಈತ ಹೇಳ್ತಾ ಇರೋದು ಯಾವ್ಯಾವುದೋ ಕಾಡಿನಲ್ಲಿ ಯಾರ್ಯಾರ್ದೋ ಜಾಗದಲ್ಲಿ ಅಂತ. ಧರ್ಮಸ್ಥಳದಲ್ಲಿ ಎರಡು ವರ್ಷನ್ಗಳನ್ನು ಹೇಳ್ತಾ ಇದ್ದೀನಿ ನಾನು, ಈ ವಾದ ಈ ವಾದ ಅಷ್ಟೇ.
ಶವಗಳನ್ನು ಅಧಿಕೃತವಾಗಿ ಹೂಳುವುದಾದರೆ ಸ್ಮಶಾನ ಅಥವಾ ಸ್ಮಶಾನ ತುಂಬಿದ್ದರೆ ಅಕ್ಕಪಕ್ಕದ ಜಾಗದಲ್ಲಿ ಹೂಳ್ತಾರೆ, ಎಲ್ಲೆಲ್ಲೋ ಕಾಡಲ್ಲಿ ಹೂಳೋದಕ್ಕೆ ಸಾಧ್ಯನಾ ಅನ್ನುವ ಪ್ರಶ್ನೆ ಒಂದು ಕಡೆ ಆದರೆ, ಧರ್ಮಸ್ಥಳದಲ್ಲಿ ಸ್ಮಶಾನ ಅಂತ ಆಗಿದ್ದೇ 2005ರಲ್ಲಿ ಅಂತ ಇನ್ನೊಂದು ವಾದ ಇದೆ. I am yet to check the documents. 2005ರಲ್ಲೇ ಸ್ಮಶಾನ ಆಗಿದ್ದು, ಅದಕ್ಕಿಂತ ಮುಂಚೆ ಆಯಾ ಕುಟುಂಬದವರು ತಮ್ಮ ತಮ್ಮ ಜಾಗಗಳಲ್ಲಿ, ಯಾರಿಗೂ ಸ್ವಂತ ಜಾಗ ಇಲ್ಲ ಅನ್ನೋರು ಸರ್ಕಾರಿ ಜಾಗದಲ್ಲಿ ಅಂತ್ಯ ಸಂಸ್ಕಾರ ಮಾಡಿಕೊಳ್ತಾ ಇದ್ರು. ಆದರೆ ಪಂಚಾಯತಿಯ ದಾಖಲೆಗಳಲ್ಲಿ ಎಲ್ಲಿ ಅಂತ್ಯ ಸಂಸ್ಕಾರ ಆಗಿದೆ ಅನ್ನೋದು ಸ್ಪಷ್ಟವಾಗಿದೆ, ಕ್ರಾಸ್ ಚೆಕ್ ಮಾಡಿಸಿ ಅನ್ನೋದು ಇನ್ನೊಂದು ವಾದ. ಇದು ನಡೀತಾ ಇದೆ ನೋಡಿ. ಇಷ್ಟೆಲ್ಲ ಆದರೂ ವಕೀಲರನ್ನು ಕೇಳಿದೆ ನಾನು, ಈ ಅಷ್ಟೂ ಚರ್ಚೆಗಳ ಮಧ್ಯದಲ್ಲಿ ಒಂದು ಧಾರ್ಮಿಕ ಕೇಂದ್ರದ ಗೌರವ ಮತ್ತು ಆ ಕೇಂದ್ರವನ್ನು ನಡೆಸ್ತಾ ಇರುವ ಕುಟುಂಬದ ಗೌರವ ಚರ್ಚೆ ಆಗೋದದೇ. ಈ ಘಟನೆಗಳನ್ನು, ಏನು ಕೊಲೆಗಳು ಅತ್ಯಾಚಾರಗಳು ಅಂತ ಹೇಳ್ತಾ ಇದ್ದೀರಲ್ಲ, ಇವುಗಳನ್ನು ಆ ದೇವಸ್ಥಾನ ಮತ್ತು ದೇವಸ್ಥಾನವನ್ನು ನಡೆಸ್ತಾ ಇರುವವರಿಗೆ ಕನೆಕ್ಟ್ ಮಾಡೋದಕ್ಕೆ ನಿಮ್ಮ ಹತ್ರ ಏನಾದ್ರು ಇದೆಯಾ ಅಂದರೆ ಆ್ಯಸ್ ಆಫ್ now ಏನೂ ಇಲ್ಲ ಅಂದರು. ಆ್ಯಸ್